ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯೆ, ಕರುನಾಡ ಭಾಗ್ಯನಿಧಿ ಭಾಗೇಶ್ವರಿ ತಾಯೆ, ಈ ನಮ್ಮ ಹರಕೆಯ ಕೇಳಮ್ಮ ತಾಯೇ. ನಮಗೊಂದು ಆನತಿಯ ನೀಡಮ್ಮ ಮಾಯೆ, ಆಹ ನಮಗೊಂದು ಆನತಿಯ ನೀಡಮ್ಮ ಮಾಯೆ. ಕೆಂಪೇಗೌಡನ ವಂಶಾವಳಿಯಲಿ ದೊಡ್ಡಾಂಬೆಯಾಗಿ ಅವತಾರ ತಾಳಿ, ಬೆಂದ ಕಾಳೂರ ಬೆಂಗಳೂರ ಮಾಡಿ, ಕನ್ನಡಾಂಬೆಗೆ ಕಳಸವಾಗಿ ತೊಡಿಸಿದೆ ನೀ. ಕನ್ನಡಾಂಬೆಗೆ ಕಳಸವಾಗಿ ತೊಡಿಸಿದೆ.
ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯಿ.
ಪ್ರತಿ ವರ್ಷದಂತೆ ಈ ಬಾರಿ ಕೂಡ ನಮ್ಮ ಅಣ್ಣಮ್ಮ ಸೇವಾ ಸಮಿತಿ ವತಿಯಿಂದ ಅತ್ಯಂತ ಅದ್ಧೂರಿ ಶ್ರದ್ಧಾಭಕ್ತಿಯಿಂದ ತಾಯಿ ಅಣ್ಣಮ್ಮನನ್ನ ಇಲ್ಲಿ ಕರೆದು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷವನ್ನು ತಂದಿದೆ. ಆ ತಾಯಿಯ ಕೃಪೆಯಿಂದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡೋಣ. ಇವತ್ತೆಲ್ಲ ಒಳ್ಳೆ ಸಂಗೀತ ಕೇಳ್ತಾ ಇದ್ರಿ, ಸಂಗೀತದ ಕಾರ್ಯಕ್ರಮ ಮುಂದುವರಿಯುತ್ತೆ. ಇದು ಭಾಷಣ ಮಾಡುವಂಥ ವೇದಿಕೆ ಅಲ್ಲ. ಎಲ್ರಿಗೂ ಒಳ್ಳೇದಾಗಿ ತಾಯಿಯ ಆಶೀರ್ವಾದ ಎಲ್ರಿಗೂ ಸಿಗ್ಲಿ. ನಮಸ್ಕಾರ.
ನಮ್ಮ ತಂದೆ ಇರ್ಬೋದು, ನಮ್ಮ ಸ್ನೇಹಿತರು ಇರ್ಬೋದೆಲ್ಲ ಐವತ್ತೊಂಬತ್ತು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನವಭಾರತ ಯುವಕ ಸಂಘದಲ್ಲಿ ಇವಾಗ ಯುವಕರಿದ್ದಾರೆ, ಅವರು ಇವಾಗ ದೊಡ್ಡವರಾಗಿದ್ದಾರೆ. ಬಟ್ ಎವ್ರಿ ವರ್ಷ ಅಲ್ಲಿ ತಂದು ಬಂದಾಗ ವೈಶಿಷ್ಟ್ಯವಾಗಿ ಇಲ್ಲಿ ಹನುಮಂತ ನಗರದಲ್ಲಿ ತುಂಬ ಜನ ಸೇರ್ತಾರೆ. ಮೂರು ದಿನ ಒಳ್ಳೆ ಹಬ್ಬ ಇದ್ದಂಗೆ ಇರುತ್ತೆ. ದಿವಸ ಮಾತಾಡ್ಕೊಳ್ತಾ ಇದ್ವಿ. ಮುಂಚೆ ಎಲ್ಲ ಬಿ ಟಿ ಎಂ ಲೇಔಟು ಆ ಕಡೆಯಿಂದ ಎಚ್ ಎಂ ಟಿಯಿಂದ ಬರೋರು, ಇವಾಗ ಅಲ್ಲಲ್ಲಲ್ಲೂ ಅಣ್ಣಮ್ಮನಿಗೆ ತರ್ಸ್ಕೊಳ್ಳೋದ್ರಿಂದ ಈ ಪ್ರಾಂತ್ಯದಲ್ಲಿ ಜನಗಳು ಸೇರ್ತಾರೆ. ಈ ಇದ್ರ ಜೊತೆಗೆ ವೈಶಿಷ್ಟ್ಯವಾಗಿ ಇವತ್ತಿನ ದಿನ ಎಲ್ಲ ಬೇರೆ ಇದೆಲ್ಲ ಯೋಗ ಯೋಗ ಎಲ್ಲ ಮಾಡ್ತಾ ಇದ್ದಾರೆ. ಉಚಿತವಾಗಿ ಊಟನೂ ಇವತ್ತು ಮ- ಮಧ್ಯಾಹ್ನ ತುಂಬ ಜನಕ್ಕೆ, ಆಲ್ಮೋಸ್ಟ್ ಸಾವಿರ ಜನಕ್ಕೆ ಊಟನೂ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಊಟದ ಇದು ಮಾಡ್ತಾರೆ ಜನಗಳು ಒಂದು.
ಮೊದಲೆಲ್ಲ ಬೆಂಗಳೂರು ಅಣ್ಣಮ್ಮ ಅನ್ನೋದು ಫೇಮಸ್.
ಹೌದು
ಈಗ ಎರಡನೇ ಬಾರಿ ಮತ್ತೆ ಹನುಮಂತನಗರ ಬರ್ತಾ ಇರೋದು.
ಹೌದು,
ಹೊಸ ಪೀಳಿಗೆಗೆ ಯಾವ ರೀತಿ ಒಂದು?
ಇದು ನಡೆಯುತ್ತಲೇ ಇರುತ್ತೆ. ಯ- ಯಾವುದೇ ಒಂದು ಬಂದ್ರೆ ಅಣ್ಣಮ್ಮದೇವಿ ವೈಶಿಷ್ಟ್ಯ ಇದು ಜನರಲ್ಲಿ ಇನ್ನೂ ಅದೇನು ತಿಳ್ಕೊಂಡಿಲ್ಲ. ಯಾವುದೇ ಒಂದು ಆದ್ರೇನು ಇವತ್ತು ಓದಿರ್ಬೋದು, ಏನೇ ಇರ್ಬೋದು, ಬಟ್ ಅಣ್ಣಮ್ಮ ಅನ್ನೋ ದೇವ್ರನ್ನ ತುಂಬ ಓದಿದಂಥ ವಿದ್ಯಾವಂತ ಆಗಿರ್ಬೋದು. ಆವಾಗೆಲ್ಲ ತುಂಬ ವಿದ್ಯಾವಂತರು ಇಲ್ಲದೆ ಇರ್ಬೋದು, ಬಟ್ ಇವಾಗ ವಿದ್ಯಾವಂತರು ಇದ್ರೇನು ಅಣ್ಣಮ್ಮ ದೇವಿ ಬರ್ತಾರೆ ಅಂದರೆ ಮನೆ ಮನೆಯಿಂದ ಬಂದು ಮಕ್ಕಳನ್ನ ಕರ್ಕೊಂಡು ಬಂದು ಆ ನೀರು ಚೆಲ್ತಾರಲ್ಲ, ನೀರು ಚೆಲ್ಲೋದಾಗ್ಲಿ ಕುಂಕುಮ ಹಚ್ತಾರಲ್ಲ, ಬರ್ತಾರೆ. ಅಲಂಕಾರ ಬೆಳಗ್ಗೆ ನಡೀತಾ ಇದೆ. ಇನ್ನೊಂದು ಅರ್ಧ ಹತ್ತು ಹದಿನೈದು ನಿಮಿಷಕ್ಕೆ ಅಲಂಕಾರ ನಡೆಯುತ್ತೆ. ತುಂಬ ಮಂಗಳ ಮಹಾಮಂಗಳಾರತಿ ಆದಾಗ ಜನಗಳು ತುಂಬ ಜನ ಸೇರ್ತಾರೆ.
ಒಂಬತ್ತನೇ ವರ್ಷದ್ದು ಮಾಡಬೇಕಂದ್ರೆ ತುಂಬಾ ಇದಿದೆ. ನಮ್ಮ ದೊಡ್ಡವರು ಸ್ಟಾರ್ಟ್ ಮಾಡಿದ್ರು. ದೊಡ್ಡವರು ಸ್ಟಾರ್ಟ್ ಮಾಡಿ ಆದಮೇಲೆ ಈಗ ನಾವು ಇದು ಮಾಡ್ತಾಯಿದ್ದೀವಿ.
ದೊಡ್ಡವರು ಸ್ಟಾರ್ಟ್ ಮಾಡಿ ಇದು ಮಾಡಿದ್ದಾರೆ. ಈಗ ನಾವು ಐವತ್ತು ಒಂಬತ್ತನೇ ವರ್ಷ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಇದು ಐವತ್ತೊಂಬತ್ತನೇ ವರ್ಷ ಹೇಳು.
ಇನ್ನು ಐವತ್ತೊಂದು ಇದು ಮಾಡ್ತಾ ಇದ್ದೀವಿ.
ಏ ಮಾತಾಡು ಮಾತಾಡು ಮಾತಾಡು.
ನೀವೇ ನೋಡ್ತಾ ಇದ್ದೀರಾ, ಇಷ್ಟೊಂದು ಜನ ಸೇರ್ತಾರೆ, ಖುಷಿ ಎಲ್ಲ ಚೆನ್ನಾಗಿ ಇದು ಮಾಡಬೇಕು ಅಂತ. ಅನ್ನ ಈಗ ಅನ್ನ ಸಂತರ್ಪಣೆ ಮಾಡ್ತೀವಿ.
ಸಾವಿರ ಜನ ಊಟ ಮಾಡ್ತಾರೆ.
ಸಾವಿರ ಜನ, ಸಾವಿರದ ಐನೂರು ಜನ ತನಕ ಇದು ಅನ್ನ ಸಂತರ್ಪಣೆ ಇದೆ.
ಸೊ ಇವತ್ತು ಕೂಡ ಅವರು
ನಾವು ಇನ್ನೂ ಜನ ಭಕ್ತಾದಿಗಳು ಜಾಸ್ತಿ ಜನ ಬಂದು ದೇವರ ದರ್ಶನ ಪಡ್ಕೊಂಡು ಇದು ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೀವಿ. ಈ ಸಾಯಂಕಾಲ ಉತ್ಸವ ನಡೆಯುತ್ತೆ ನಾಳೆ ಸಾಯಂಕಾಲ ಪುರ ಬೀದಿಗಳಲ್ಲಿ. ಆವಾಗ ಇನ್ನೂ ಹೆಚ್ಚಿನ ಹೆಚ್ಚಿನ ಜನಸಂಖ್ಯೆ ಮಾಡಬೇಕು, ಆಗಮಿಸಬೇಕು ಅಂತ ಭಕ್ತಾದಿಗಳು ಕೇಳ್ಕೊಳ್ತಾ ಇದ್ದೀವಿ.
ಭಕ್ತಾದಿಗಳು ಕೇಳ್ಕೊತಿದ್ದಾರೆ ತಮ್ಮ
ಅವರು ತುಂಬ ಕಷ್ಟ ಬಿದ್ದು ಎಲ್ಲ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮವರು ಪಾರ್ಟಿಸಿಪೇಟ್ ಆಗಬೇಕು, ನಮ್ಮ ಪದಾಧಿಕಾರಿಗಳು ಅಂತ ಎಲ್ಲರೂ ಬಂದು ಪಾಲ್ಗೊಂಡಿದ್ದು ಇದು ಮಾಡಿದ್ದಕ್ಕೆ ನಾವು ನವಭಾರತ ಯುವಕ ಸಂಘದಿಂದ ಅವರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀವಿ. ಎಲ್ಲ ದೊಡ್ಡವರಿಗೆ ನಾವು ಫಸ್ಟ್ ಇದು ಮಾಡಬೇಕು. ಅವರು ಸ್ಟಾರ್ಟ್ ಐವತ್ತ ಒಂಬತ್ತು ವರ್ಷ ಹಿಂದೆ ಸ್ಟಾರ್ಟ್ ಮಾಡಿದ್ದಾರೆ. ಈಗಾದರೂ ಪರವಾಗಿಲ್ಲ. ಆವಾಗ ತುಂಬ ಕಷ್ಟ, ಅವರು ಸ್ವಲ್ಪ ಸ್ವಲ್ಪ ಹತ್ತು ರೂಪಾಯಿ ಐವತ್ತು ರೂಪಾಯಿ ಹಾಕ್ಕೊಂಡು ಮಾಡಿ ಇದು ಮಾಡಿದ್ದಾರೆ. ಈಗ ಈಗ ಗೊತ್ತು, ಈಗ ಅದೇ ಇದ್ರಲ್ಲಿ ಈಗ ನಾವು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಇನ್ನು ಬರೋ ವರ್ಷ ಅರವತ್ತನೇ ವರ್ಷ ಇನ್ನೂ ಜೋರಾಗಿ ಆ ವಿಜೃಂಭಣೆ ಜೋರಾಗಿ ಅರವತ್ತನೇ ವರ್ಷ ಮಾಡಬೇಕು ಅಂತ ಯೋಚನೆ ಪ್ಲ್ಯಾನ್ ಮಾಡುತ್ತಾ ಇದ್ದೀವಿ.
ದೇವಿ
ರಾಮಚಂದ್ರ ನಾಯ್ಡು ಅಂತ, ರಾಮ.
ಅದೇ ನಾವು ಇಲ್ಲಿ ಇಲ್ಲಿ ಅದೇ ಇದು ಲಲಿತ ಸಹಸ್ರನಾಮ ಮಾಡ್ತೇವೆ, ಕುಂಕುಮಾರ್ಚನೆ ಎಲ್ಲ ಮಾಡಿ, ಅದೇ ಇವತ್ತು ದುರ್ಗಾ ಹೋಮ ಎಲ್ಲ ಮಾಡಿ ಅನ್ನದಾನ ಎಲ್ಲ ಇರುತ್ತೆ.
ವಿಶೇಷ ಸಂದರ್ಭ ಏನಿದೆ?
ಮತ್ತು ನಾಳೆ ಅದೇ ಮೆರವಣಿಗೆ ದೇವರದ್ದು ಇರುತ್ತೆ.
ತುಂಬ ಹನುಮಂತ ನಗರದಲ್ಲಿ ಐವತ್ತೊಂಬತ್ತನೇ ವರ್ಷದಿಂದ ತುಂಬ ಆಸಕ್ತಿಯಿಂದ ನಡ್ಸ್ಕೊಂಬರ್ತಿದ್ದಾರೆ. ನಮ್ಮ ನವ ನವಭಾರತ ತಂಡದವರು ಎಲ್ಲ ಗಂಡಸರು ತುಂಬ ಆಸಕ್ತಿಯಿಂದ, ಹೇಳ್ಕೊಳಕ್ಕಾಗಲ್ಲ. ನಮ್ಮ ಹೆಂಗಸ್ರಿಗೆ ಒಂದು ಇಂಥ ಒಂದು ಸೌಭಾಗ್ಯ ದೊರಕಿದೆ ಅಂದರೆ ನಮ್ಮ ಅದೃಷ್ಟ ಅನ್ಕೋಬೇಕು. ಅವ್ರು ಪ್ರತಿಯೊಂದೂ ಒಂದು ವಿಗ್ರಹದಿಂದ, ಶುಕ್ರವಾರದಲ್ಲಿ ಒಂದು ವಿಗ್ರಹದಿಂದ ಎಲ್ಲರಿಗೂ ಹೆಂಗಸರಿಗೆ ಸೌಕರ್ಯ ಮಾಡಿಕೊಟ್ಟು ಅಮ್ಮನ ಮುಂದೆ ನಮ್ಮನ್ನು ಕುಳಿತು ಲಲಿತಾ ಸಹಸ್ರನಾಮ ಹೇಳಿಸ್ತಾರೆ. ಮತ್ತು ಅದ್ರ ಹಿಂದೆ ಐನೂರೆಲ್ಲ ಇಟ್ಟು ಮತ್ತು ಸುಮಂಗಲಿ ಪೂಜೆ ಎಲ್ಲ ಮಾಡಿಸ್ತಾರೆ. ನಮ್ಗೆ ತುಂಬ ಸು ಇಷ್ಟು ಆಸಕ್ತಿಯಿಂದ ಇಷ್ಟು ವರ್ಷ ನಡ್ಕೊಂಬಂದ್ರೆ ನಮಗೆ ತುಂಬ ಆಶ್ಚರ್ಯ. ಯಾವ ಏರಿಯಾದಲ್ಲೂ ಮೋಸ್ಟ್ಲಿ ಐವತ್ತೊಂಬತ್ತು ವರ್ಷ ನಡೆದಿರೋ ಗೊತ್ತಿಲ್ಲ. ನಮ್ಗೆ ತುಂಬ ಹೆಮ್ಮೆ ಇದೆ.
ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯೆ, ಕರುನಾಡ ಭಾಗ್ಯನಿಧಿ ಭಾಗೇಶ್ವರಿ ತಾಯೆ, ನೀ ನಮ್ಮ ಹರಕೆಯ ಕೇಳಮ್ಮ ತಾಯೇ, ನಮಗೊಂದು ಆಣತಿಯ ನೀಡಮ್ಮ ಮಾಯೆ, ಆಹ ನಮಗೊಂದು ಆಣತಿಯ ನೀಡಮ್ಮ ಮಾಯೆ. ಕೆಂಪೇಗೌಡನ ವಂಶಾವಳಿಯಲಿ ದೊಡ್ಡಾಂಬೆಯಾಗಿ ಅವತಾರ ತಾಳಿ, ಬೆಂದ ಕಾಳೂರ ಬೆಂಗಳೂರ ಮಾಡಿ, ಕನ್ನಡಾಂಬೆಗೆ ಕಳಸವಾಗಿ ತೊಡಿಸಿದೆ ನೀ.
ಕನ್ನಡಾಂಬೆಗೆ ಕಳಸವಾಗಿ ತೊಡಿಸಿದೆ.
ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯಿ, ಆ ಕರುನಾಡ ಭಾಗ್ಯನಿಧಿ ಭಾಗೇಶ್ವರಿ ತಾಯಿ.
ಈ ನಮ್ಮ ಹರಕೆಯ ಕೇಳಮ್ಮ ತಾಯೇ, ನಮಗೊಂದು ಆನತಿಯ ನೀಡಮ್ಮ ಮಾಯೆ, ಆಹ ನಮಗೊಂದು ಆನತಿಯ ನೀಡಮ್ಮ ಮಾಯೆ.
ಗೌಡರ ಮನೆಯ ಸೊಸೆಯಾಗಿ ತುಂಬ ಗರ್ಭಿಣಿಯ ಅವತಾರದಲ್ಲಿ ನಗರದ ಹೆಬ್ಬಾಗಿಲಿಗೆ ಬಲಿಯಾಗಿ ಕನ್ನಡ ನಾಡ ಮಹಾಲಕ್ಷ್ಮಿ ನೀನಾದೆ ಅಣ್ಣಮ್ಮ ದೇವಿ.
ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯಿ, ಆ ಕರ್ನಾಟ ಭಾಗ್ಯನಿಧಿ ಭಾಗೇಶ್ವರಿ ತಾಯಿ, ಈ ನಮ್ಮ ಹರಕೆಯ ಕೇಳಮ್ಮ ತಾಯೇ, ನಮಗೊಂದು ಆನತಿಯ ನೀಡಮ್ಮ ಮಾಯೆ, ಆ ನಮಗೊಂದು ಆನತಿಯ ನೀಡಮ್ಮ ಮಾಯೆ, ನಮಗೊಂದು ಆನತಿಯ ನೀಡಮ್ಮ ಮಾಯೆ, ಆ ನಮಗೊಂದು ಆನತಿಯ ನೀಡಮ್ಮ ಮಾಯೆ. ಸರ್ವ ಕಾರ್ಯಗಳಿಗೂ ಕಾರಣಳು ನೀನಮ್ಮ, ದಿವ್ಯ ವ್ಯಕ್ತಿಗಳಿಗೂ ಜನ್ಮದಾತೆ ನೀನಮ್ಮ, ನಿನ್ನ ಸೇವೆಗೆ ಸಿದ್ಧವಾಗಿರುವ ಶೂರ ಮಕ್ಕಳ ನೀಡಮ್ಮ, ನಿನ್ನ ಸೇವೆಗೆ ಸಿದ್ಧವಾಗಿರುವ ಶೂರ ಮಕ್ಕಳ ನೀಡಮ್ಮ.
ಸತ್ಯ ಸಂಭೂತ ಸರ್ವಶಕ್ತಿ ತಾಯ ನೀನಮ್ಮ, ಸತ್ಯ ಧರ್ಮಗಳ ಎತ್ತಿ ಹಿಡಿಯುವ ಬುದ್ಧಿಯು ನೀಡಮ್ಮ. ನಿತ್ಯ ಶೋಭಿತೆ ಸತ್ಯ ಮಾತೆಯು ಸೃಷ್ಟಿ ದೇವತೆ ನೀನಮ್ಮ, ನಿತ್ಯ ಚೇತನದ ಶಕ್ತಿದಾತೆಯು ಮಹಾಮಾತೆಯು ನೀನಮ್ಮ, ನಿತ್ಯ ಚೇತನದ ಶಕ್ತಿದಾತೆಯು ಮಹಾಮಾತೆಯು ನೀನಮ್ಮ.
ಕನ್ನಡ ನಾಡಿನ ನೆಲದಲ್ಲಿ ನೆಲೆಸಿರುವೆ ನೀ ಅಣ್ಣಮ್ಮ, ಬೆವರಿನ ಫಲವನ್ನು ಸದಾ ಉಕ್ಕಿ ನೀನು ಹರಿಸಮ್ಮ, ಸೋಮಾರಿತನ ಭೂತವ ನೀನು ಬಿಡಿಸಮ್ಮ, ಸೋಮಾರಿತನ ಭೂತವ ನೀನು ಬಿಡಿಸಮ್ಮ.
ಮಹಾಮಾತೆ ನಿನ್ನ ಮಾಧುರ್ಯದ ಕೃಪೆಯಿಂದ ತಾಯ್ನಾಡ ಪ್ರೇಮ ಮೈ ತುಂಬ ಹರಿಸಮ್ಮ. ನೀರಸವೆನಿಸುವ ಈ ಬಾಳಿನಲ್ಲಿ ಸದಾ ನಿನ್ನಯ ಭಕ್ತಿಯ ರಸವ ಹರಿಸಮ್ಮ, ಸದಾ ನಿನ್ನಯ ಭಕ್ತಿಯ ರಸವ ಹರಿಸಮ್ಮ.
ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯೇ, ಆ ಕರುನಾಡ ಭಾಗ್ಯನಿಧಿ ಭಾಗ್ಯೇಶ್ವರಿ ತಾಯೇ.